Is this really happening? I can't believe it's true. I'm just as surprised as you. Is this really happening? I can't be too sure, but one day I'll be yours.
ಅರಿಷ್ಟಾನಿ ದೂರೇ ಪ್ರತಿಗಮ್ಯಂತಾಂ ನಶ್ಯಂತು ಘೋರಾಣಿ ನಶ್ಯಂತು ದುರಿತಾನಿ ನಶ್ಯಂತು ಭಯಾನಿ ಚ ತತ್ರ ಭವಂತ ಶ್ರೀಮಂತೋ ಮಹಾಂತೋ ಗೃಹ್ಣಂತು.
ಅಸ್ಮಿನ್ ಗೃಹೇ ಸರ್ವೇಷಾಂ ಮಹಾಜನಾನಾಂ ಗರ್ಭಾದಾನ ಪುಂಸವನ ಸೀಮಂತೋನ್ನಯನ ವಿಷ್ಣುಬಲಿಜಾತಕರ್ಮ ನಾಮಕರಣೋಪನಿಷ್ಕ್ರಮಣ ಅನ್ನಪ್ರಾಶನಕರ್ಣ ವೇಧನ ಚೌಲಾರಕ್ಷ ಸ್ವೀಕಾರೋಪನಯನ ಮಹಾವ್ರತ ಚತುಷ್ಟಯ ಸಮಾವರ್ತನೋದ್ವಾಹಾತೀತ ಕ್ರಿಯಾಖ್ಯ ಅಷ್ಟಾದಶ ಸಂಸ್ಕಾರ ನಿರತಾಃ ಸ್ನಾನ ಸಂಧ್ಯಾವಂದನ ಜಪ ಹೋಮ ಸ್ವಾಧ್ಯಾಯ ವೈಶ್ವದೇವಾದಿ ನಿತ್ಯ ಕರ್ಮಾಸಕ್ತಾಃ ಯಜನಯಾಜನ ಅಧ್ಯಯನ ಅಧ್ಯಾಪನ ದಾನ ಪ್ರತಿಗ್ರಹಾಶ್ಚ ಷಟ್ಕರ್ಮ ನಿರತಾಃ ಬ್ರಹ್ಮಯಜ್ಞ ದೇವಯಜ್ಞ ಪಿತೃಯಜ್ಞ ಭೂತಯಜ್ಞ ಮನುಷ್ಯಯಜ್ಞಾಖ್ಯ ಪಂಚಯಜ್ಞ ಪರಾಯಣಾಶ್ಚ ಭೂಯಾಸುರಿತಿ ಭವಂತು ಮಹಾಂತೋ ನ ಗೃಹ್ಣಂತು.
ಅಸ್ಯ ಯಜಮಾನಸ್ಯ ಗೃಹೇ ಯಜಮಾನಸ್ಯ ಕುಲದೇವತಯಾ ಸಹ ಮಹಾಲಕ್ಷ್ಮ್ಯಾಃ ಸ್ಥೈರ್ಯಂ ಸಾನ್ನಿಧ್ಯಂ ಸವಿಲಾಸಂ ಭೂಯಾದಿತಿ ದಿನೇ ದಿನೇ ಶಾಂತಿ ಪುಷ್ಟಿಸ್ತುಷ್ಟಿಶ್ಚ ಸಮೇತಂತಾಮಿತಿ ಚ ತತ್ರ ಭವಂತ ಶ್ರೀಮಂತೋ ಮಹಾಂತೋನುಗೃಹ್ಣಂತು.
ಯಜನಭೂಮಿಸ್ಥಾಃ ಸರ್ವೇ ದೇವಸಂಘಾಃ ಅಮುಂ ಯಜಮಾನಂ ಕೃತಕೃತ್ಯಂ ಕುರ್ವಂತಿತಿ ಧನ್ಯಂ ತನ್ವಂತಿತಿ ಸಾಧ್ವನುಷ್ಠಿತಕರ್ಮಾಣಂ ಕಥಯಂತಿತಿ ವಿಧಿವತ್ಕೃತಕರ್ಮಾಣಂ ಜಾನಂತಿತಿ ಚ ಭವಂತು ಮಹಾಂತೋ ನ ಗೃಹ್ಣಂತು.
ಸತ್ಯ ಏತಾನ್ ಆಶಿರಸ್ತಂತು ಸರ್ವೇ ಜನಾಃ ಸುಖಿನೋ ಭವಂತು ಭವಂತೋ ಮಹಾಂತೋನುಗೃಹ್ಣಂತು.
ಬಲ್ ಬಲ್.
ಪಿತಾ ಪಿತಾ ಗವ್ಯಂ ಪಿತಾ ಪಿತಾ ಗವ್ಯಂ ಪಿತೇವ ಪಿತಾ ಪಿತೇವ ಪುತ್ರಂ ಪುತ್ರಮಿವ ಪಿತಾ ಪಿತೇವ ಪುತ್ರಂ ಇವ ಪುತ್ರಂ ಪುತ್ರಮಿವೇವ ಪುತ್ರಮಭ್ಯಭಿಪುತ್ರಮಿವೇವ ಪುತ್ರಮಭಿ ಪುತ್ರಮಭ್ಯಭಿಪುತ್ರಂ ಪುತ್ರಮಭಿರಕ್ಷತಾತ್ ರಕ್ಷತಾದಭಿಪುತ್ರಂ ಪುತ್ರಮಭಿರಕ್ಷತಾತ್ ಅಭಿರಕ್ಷತಾತ್ ರಕ್ಷತಾದಭ್ಯಭಿರಕ್ಷತಾದಿಮಮಿಮಗುಂ ರಕ್ಷತಾದಭ್ಯಭಿರಕ್ಷತಾದಿಮಂ ರಕ್ಷತಾದಿಮಮಿಮಗುಂ ರಕ್ಷತಾತ್ ರಕ್ಷತಾದಿಮಂ ಇಮಮಿತೀಮಂ ಸುಂದಾಯ ಸಂಯತೆ ಸಂಯತ ಮೃತಕೆ ಮೃತಕ
ವಿಚಿತ್ರಾಸು ಪುನಃ ಪುನರ್ಜನಿತ್ವಾ ಕೇನಾಪಿ ಪುಣ್ಯವಿಶೇಷೇಣ ಇದಾನೀಂ ಪವಿತ್ರೇ ಮಹಾಭಿಜನೆ ಜನಿಮುಪಲಬ್ಧವತಾ ಪರಮೋದಾರಚರಿತೇನ ಶಿವಪ್ರಸಾದ ಶರ್ಮಣಃ ಸಾಂಗೋಪಾಂಗಂ ಸಮನುಷ್ಠಿತೆ ಅಸ್ಮಿನ್ ನವಾಗಾರ ಪ್ರವೇಶೋತ್ಸವಕರ್ಮಣಿ ತದಂಗತ್ವೇನ ಪೂರ್ವೇದ್ಯುಃ ರಾತ್ರೌ ಕಾಲೇ ಗೃಹಶುದ್ಧ್ಯರ್ಥಂ ಖನನಾದಿ ಸಪ್ತಶುದ್ಧಿಕರ್ಮಣಿ ಯಥಾ ಪುಣ್ಯನಕ್ಷತ್ರಾತ್ ಕಾಲಃ ಕರ್ಮಯೋಗ್ಯೋ ಭವತಿ ತದ್ ಬ್ರಾಹ್ಮಣವನ ವಚನಾತ್ ಕಾಲಃ ಪುಣ್ಯಯೋಗ್ಯೋ ಭವತಿ ಇತಿ ಸೂತ್ರಾನುಸಾರೇಣ ಸ್ವಸ್ತಿ ಪುಣ್ಯಾಹವಾಚನ ಕರ್ಮಣಿ ವಾಸ್ತುಪೂಜಾರಾಧನ ಕರ್ಮಣಿ ರಾಕ್ಷೋಕ್ತಹವನ ಕರ್ಮಣಿ ವಾಸ್ತುಹವನ ಕರ್ಮಣಿ ವಾಸ್ತುಬಲಿಕರ್ಮಣಿ ಗೋದಾನಾದಿ ದಶವಿಧ ದಾನಾನ ಕರ್ಮಣಿ ಅದ್ಯ ದಿನೇ ಪ್ರಾತಃ ಕಾಲೇ ದೇಹವಿ ಪೂಜಾರಾಧನ ಕರ್ಮಣಿ ದ್ವಿಜಕುಲ ಸಂಭಾವನ ಕರ್ಮಣಿ ಆದಿತ್ಯಾದಿ ನವಗ್ರಹ ಪ್ರೀತ್ಯರ್ಥಂ ಆದಿತ್ಯಾದಿ ನವಗ್ರಹ ಶಾಂತಿ ಹವನ ಕರ್ಮಣಿ ಸೌರಗಾಣಪತ್ಯ ಶಾಕ್ತ ಶೈವ ವೈಷ್ಣವ ಕಲ್ಪೋಕ್ತಾರೋಗ್ಯ ನಿರ್ವಿಘ್ನತೈಶ್ವರ್ಯ ಜ್ಞಾನ ಮೋಕ್ಷ ಸಿದ್ಧ್ಯರ್ಥಂ ಸೂರ್ಯಗಣಪತ್ಯಂಬಿಕಾ ಶಿವ ವಿಷ್ಣು ಸಹಿತ ಪಂಚ ಬ್ರಹ್ಮಾತ್ಮಕ ಶ್ರೀ ಉಮಾಮಹೇಶ್ವರ ಪ್ರೀತ್ಯರ್ಥಂ ಶತರುದ್ರಾಭಿಷೇಕ ಪೂರ್ವಕ ಶಿವಾರಾಧನ ಕರ್ಮಣಿ ದಂಪತಿ ವಾಯನದಾನ ಕರ್ಮಣಿ ಕರಿಷ್ಯಮಾಣ ಅನ್ನ ಸಂತರ್ಪಣ ಕರ್ಮಣಿ ಸಮಸ್ತ ಕರ್ಮಣಿ ಚ ಆಚಾರ್ಯ ಋತ್ವಿಗ್ಯಜಮಾನ ವಾಂಗ್ಮನಃ ಕರ್ಮ ಜನಿತ ಮಾನುಷ್ಯಕ ಸುಲಭ ಸಂಭಾವ್ಯಮಾನ ಮಂತ್ರಲೋಪ ತಂತ್ರಲೋಪ ಬಿಂದು ವಿಸರ್ಗಲೋಪ ಭಕ್ತಿ ಶ್ರದ್ಧಾಲೋಪ ಕ್ರಿಯಾಂಗ ವೈಕಲ್ಯ ಪ್ರಭೃತಿ ಜ್ಞಾತಾಜ್ಞಾತ ಸಮಸ್ತ ನ್ಯೂನಾತಿರಿಕ್ತ ದೋಷ.
ಮಂತ್ರತಂತ್ರದ್ರವ್ಯ ಪೌರ್ವಾಪರ್ಯ ವಿಪರ್ಯಯಾ ವಾ ಸಮಗ್ರಾಃ ಸಾಧುಮತ್ತರಾಃ ಸರ್ವಾಂಗ ಪರಿಪೂರ್ಣಾಃ ಯಥಾ ಶಾಸ್ತ್ರಮನುಷ್ಠಿತ ಯಥೋಕ್ತ ಫಲದಾಯಕಾಶ್ಚ ಭೂಯಾಸುರಿತಿ ಭವಂತು ಮಹಾಂತೋ ನ ಗೃಹ್ಣಂತು.
ಅಸ್ಮಿನ್ ಸಮಾರಂಭೆ ಬ್ರಾಹ್ಮಣ ನಿಮಂತ್ರಣ ವಿಪ್ರವರ್ಣ ಸ್ವಾಗತಾದರಾದಿಚ್ಛೋಪಚಾರ swsthi vachana ದೇವತಾರಾಧನ ಮಂಗಲಧ್ವನಿ mantra ಘೋಷಾದಿ ಪುರಸ್ಸರಂ ಯದ್ದನುಷ್ಠಿತಂ ತತ್ತತ್ ಕರ್ಮಜಾತಂ ತತ್ತತ್ಸರ್ವಂ ವಸಿಷ್ಠ ವಾಮದೇವಾದೀನಾಂ ಸತ್ಕರ್ಮಾಚರಿತಮಿವ ಶ್ರುತಿಸಮ್ಮತಂ ಸ್ಮೃತಿಸಮ್ಮತಂ ಸಕಲ ಶಾಸ್ತ್ರ ಸಮ್ಮತಂ ಲೋಕಸಮ್ಮತಂ ಭೂತ್ವಾ ಯಜಮಾನಸ್ಯ ಕುಲದೇವತಾಯಾಃ ಸಂತೃಪ್ತಿದಾಯಕಂ ಕೌಟುಂಬಿಕಾನಾಂ ಉತ್ತರೋತ್ತರಂ ಶ್ರೇಯಃಪ್ರದಾಯಕಂ ಚ ಭೂಯಾದಿತಿ ಭವಂತೋ ಮಹಾಂತೋನುಗೃಹ್ಣಂತು.
ವಿಘ್ನಧ್ವಾಂತ ನಿವಾರಣೈಕತರಣಿಃ ವಿಘ್ನಾಟವೀಹವ್ಯವಾಟ್ ವಿಘ್ನವ್ಯಾಳಕುಲ ಪ್ರಮತ್ತಗರುಡೋ ವಿಘ್ನೇ ಭವಂಚಾನನಃ ವಿಘ್ನೌತ್ತುಂಗಗಿರಿಪ್ರಭೇದನಪವದ್ವಿಘ್ನಾಬ್ಧಿಕುಂಭೋದ್ಭವ ವಿಘ್ನಾಘೌಘಗನ ಪ್ರಚಂಡ ಪವನೋ ವಿಘ್ನೇ ಭವಂಚಾನನಃ ಇತಿ ಸ್ತುತ ಶ್ರೀ ಮಹಾಗಣಾಧೀಶ್ವರಸ್ಯ ಪರಮಾನುಗ್ರಹೇಣ ಸಕುಟುಂಬಸ್ಯಾಸ್ಯ ಯಜಮಾನಸ್ಯ ಕರಿಷ್ಯಮಾಣ ಸಮಸ್ತಕಾರ್ಯೇಷು ನಿರ್ವಿಘ್ನತಾ ಸಿದ್ಧಿರಸ್ತ್ವಿತಿ ಸಮಸ್ತಕಾರ್ಯೇಷು ವಿಜಯಪ್ರಾಪ್ತಿರಸ್ತ್ವಿತಿ ಅಸ್ಮಿನ್ ಗೃಹೇ ಗಜಾಂತಲಕ್ಷ್ಮೀ ಪ್ರಾಪ್ತಿರಸ್ತ್ವಿತಿ ಭವಂತು ಮಹಾಂತೋ ನ ಗೃಹ್ಣಂತು.
ಪೂರ್ವದಿನೇ ಸಮನುಷ್ಠಿತೇನ ರಾಕ್ಷೋಘ್ನಹೋಮ ವಾಸ್ತುಹೋಮ ವಾಸ್ತು ಪೂಜಾರಾಧನೇನ ನವಾಗಾರ ನಿರ್ಮಾಣಕಾಲೇ ಸಂಭಾವಿತ ಭೂಖನನ ದಾರುಚ್ಛೇದನ ಪಾಷಾಣ ಭೇದನ ಲೋಹ ಶಲಾಕ ಭಂಜನಾದಿ ಸಮಸ್ತ ದೋಷಾಣಾಂ ಪರಿಹಾರೋ ಭೂಯಾದಿತಿ ಭೂತ ಪ್ರೇತ ಪಿಶಾಚಾದಿ ನಿಖಿಲ ದುರ್ಗೃಹ ಬಾಧಾ ಪರಿಹಾರೋಸ್ತು ಸಮಸ್ತ ಘೋರೋಪಶಮನೋಸ್ತು. ಅಸ್ಮಿನ್ ವಾಸ್ತೌ ಚಿರಕಾಲ ಸುಖ ನಿವಾಸ ಭಾಗ್ಯ ಸಿದ್ಧಿರಸ್ತು ಭವಂತೋ ಮಹಾಂತೋನುಗೃಹ್ಣಂತು.
ಅನುಪಮಕಂಠದಾನೇನ ಏಕಶ್ರುತ್ಯಾ ಸಮುಚ್ಚಾರಿತೇನ ಶತರುದ್ರೀಯೇಣ ಅಭಿಷೇಕೇಣ ಪರಿತುಷ್ಟಃ ಸಾಕ್ಷಾನ್ ಮಂಗಲಮೂರ್ತಿಃ ಪಂಚಬ್ರಹ್ಮಾತ್ಮಕೋ ಮೃಗವ್ಯಾಧಾದ್ಯೇಕಾದಶರುದ್ರಸ್ವರೂಪಶ್ಚ ಶ್ರೀ ಭಗವಾನ್ ಉಮಾಮಹೇಶ್ವರಃ ಸುಪ್ರೀತಃ ಸುಪ್ರಸನ್ನಃ ವರದೋ ಭೂತ್ವಾ ಸಕಲ ಇಷ್ಟಾರ್ಥಸಿದ್ಧಿಪ್ರದಾಯಕಾಶ್ಚ ಭೂಯಾಸುರಿತಿ ಭವಂತು ಮಹಾಂತೋ ನ ಗೃಹ್ಣಂತು.
ಆತ್ಮಾನಂ ಶಿವಾತ್ಮಾನಂ ಭಾವಿತೈಃ ಏಕಾದಶ ಬ್ರಾಹ್ಮಣೋತ್ತಮೈಃ ಸಕಲ veda ಸಾರಭೂತೇನ ಚತುರ್ವೇದ ಮಧ್ಯವರ್ತಿತೇನ ಓಂ ನಮಃ ಶಿವಾಯೇತಿ ಪಂಚಾಕ್ಷರ ಮಹಾಮಂತ್ರಗರ್ಭಿತೇನ ಸುರನರ ಖಗ ಮೃಗಾದ್ಯನೇಕ ಚರಾಚರ ಪಾಂಚಭೌತಿಕ ಪ್ರಪಂಚಜಾಯಮಾನ ಸಕಲ ಪೀಡಾ ನಿವಾರಕತ್ವೇನ ಶ್ರೀರುದ್ರಾಕ್ಷ ಮಹಾಮಂತ್ರೇಣ ಶತಾಧಿಕ ಕೃತ ಮಹಾಭಿಷೇಕೇನ ಸಂತುಷ್ಟಸ್ಯ ಕೈಲಾಸ ಕಲ್ಪದ್ರಮೂಲೆ ಬದ್ಧ ಪದ್ಮಾಸನಸ್ಯ ಕರ್ಪೂರ ಸ್ಫಟಿಕ ರಜತ ಶಶಾಂಕ ಧವಲ ಸುಂದರತನೋಃ ಕಾತ್ಯಾಯನೀರಮಣಸ್ಯ ಗಂಗಾ ತರಂಗ ರಂಜಿತ ಜಟಾಭಾರಸ್ಯ ಕಂಠಾಲಂಕೃತ ಶೇಷಭೂಷಣಸ್ಯ ಹೃದಯ ಕಮಲ ಮಧ್ಯ ದಹರಾಕಾಶ ವಿಲಸತ್ಯ ನಾದಿತ್ಯಸ್ಯ ಸರಾದಿತ್ಯ ಮಂಡಲ ಮಧ್ಯೆ ನಿಧ್ಯೇಯಸ್ಯ ಸಕಲ ಮುನಿವೃಂದ ವಂದಿರ ಚರಣಾರವಿಂದಸ್ಯ ಅಖಿಲ ಲೋಕ ಶಿಕ್ಷಾ ವಿಚಕ್ಷಣಸ್ಯ ಜಗನ್ನಿಯಾಮಕಸ್ಯ ಶ್ರೀ ಉಮಾಮಹೇಶ್ವರಸ್ಯ ಪರಿಪೂರ್ಣ ಅನುಗ್ರಹ ಪ್ರಸಾದೇನ ಅಸ್ಯ ಯಜಮಾನಸ್ಯ ಸಕುಟುಂಬಸ್ಯ ಇಹ ಜನ್ಮನಿ ಅನ್ಯ ಬಾಲ್ಯ ಕೌಮಾರ ಯೌವನ ವಾರ್ಧಕ್ಯ ಜಾಗ್ರತ್ ಸ್ವಪ್ನ ಸುಷುಪ್ತ್ಯವಸ್ಥಾಸು ಮನೋವಾಕ್ಕಾಯ ಕರ್ಮೇಂದ್ರಿಯ ವ್ಯಾಪಾರೈಃ ಸಂಭಾವಿತಾನಾಂ ಪಾಪಾನಾಂ ನಿರಸನಮಸ್ತು. ಅಪಮೃತ್ಯು ಅಕಾಲ ಮೃತ್ಯು ಮಹಾಮೃತ್ಯು ಘೋರ ಮೃತ್ಯು ನಿವಾರಣೋಸ್ತು. ವರ್ತಮಾನ ಸ್ಥೂಲ ಶರೀರೆ ಪ್ರಾಪ್ತಾನಾಂ ಸಮಸ್ತ ರೋಗಾಣಾಂ ಪರಿಹಾರೋಸ್ತು. ಆರೋಗ್ಯಪೂರ್ಣ ದೀರ್ಘಾಯು ಪ್ರಾಪ್ತಿರಸ್ತು. ಉತ್ತರೋತ್ತರಾಭಿವೃದ್ಧಿರಸ್ತು ಭವಂತೋ ಮಹಾಂತೋ ಗೃಹ್ಣಂತು.
ಅಸ್ಮಿನ್ ಆದಿತ್ಯಾದಿ ನವಗ್ರಹ ಶಾಂತಿ ಹವನ ಕರ್ಮಣಿ ಪರಮಪ್ರೀತಾನಾಂ ಆದಿತ್ಯಾದಿ ನವಗ್ರಹ ದೇವತಾನಾಂ ಪರಮಾನುಗ್ರಹೇಣ ಸಕುಟುಂಬಸ್ಯಾಸ್ಯ ಯಜಮಾನಸ್ಯ ಯೇ ಯೇ ಗ್ರಹಾಃ ಅರಿಷ್ಟಸ್ಥಾನೇಷು ಸ್ಥಿತಾಃ ತತ್ತೇಷಾಂ ಗ್ರಹಾಣಾಂ ಶುಭ ಏಕಾದಶ ಸ್ಥಾನ ಫಲಾವಾಪ್ತಿರಸ್ತ್ವಿತಿ. ಇಹ ಜನ್ಮನಿ ಕಾಲಾನುಗಣ್ಯೇನ ಕರ್ಮಾನುಗಣ್ಯೇನ ದೇಹಾನುಗಣ್ಯೇನ ಕಲಿಪ್ರಾದುರ್ಭಾವದೋಷೇಣ ಸಕಲದೋಷೇಣ ಚ ಜ್ಞಾನಾಜ್ಞಾನಕೃತ ವಿವಿಧ ಕ್ಲೇಶಕಾರಣೀಭೂತ ಸಮಸ್ತ ಪಾಪಾನಾಂ ಪರಿಹಾರೋ ಭೂಯಾದಿತಿ. ಕೃಷಿಕ್ಷೇತ್ರೇ ನಂದನವನ ಸಶ್ರೀಕ ಸಮಾನತ್ವಂಚ ಪ್ರಾಪ್ತಿರಸ್ತ್ವಿತಿ. ಉದ್ಯೋಗಕ್ಷೇತ್ರೇ ವ್ಯವಹಾರಕ್ಷೇತ್ರೇಷು ಚ ಸಮಸ್ತ ಕಂಟಕ ನಿವೃತ್ತಿಪೂರ್ವಕ ಉತ್ತರೋತ್ತರಾಭಿವೃದ್ಧಿರಸ್ತ್ವಿತಿ. ದೇಹೇ ಸ್ಥಿತ ಸಮಸ್ತ ರೋಗೋಪದ್ರವಶಮನಪೂರ್ವಕ ಆರೋಗ್ಯಭರಿತ ದೀರ್ಘಾಯುಷ್ಯ ಪ್ರಾಪ್ತಿರಸ್ತ್ವಿತಿ. ಆಧ್ಯಾತ್ಮಿಕ ಆಧಿದೈವಿಕ ಆಧಿಭೌತಿಕ ತಾಪತ್ರಯಾಣಾಂ ಪರಿಹಾರೋ ಭೂಯಾದಿತಿ. ಗೃಹೇ ಧನಂ ಗೃಹೇ ಧನಂ ವಸ್ತ್ರಂ ಧಾನ್ಯಂ ಬಹುಪುತ್ರಾಭಂ ಶತಸಂವತ್ಸರಂ ದೀರ್ಘಮಾಯುರಸ್ತ್ವಿತಿ ಭವಂತು ಮಹಾಂತೋ ನ ಗೃಹ್ಣಂತು.
ಅನೇನ ಯಜಮಾನೇನ ಸಪತ್ನೀಕೇನ ಸಮನುಷ್ಠಿತೇನ ದಂಪತಿ ವಾಹನದಾನೇನ ಸಂತುಷ್ಟಸ್ಯ ಲಕ್ಷ್ಮೀ ಸಮೇತಸ್ಯ ಮಾರ್ಕಂಡೇಯ ಮೃಕಂಡು ಪರಾಶರಾಗತ್ಯ ಗೌತಮಾತ್ರ ವಿಶ್ವಾಮಿತ್ರ ಗರ್ಗ ಭರದ್ವಾಜ ಸನಕ ಸನಂದನ ನಾರದಾದಿ ಋಷಿಜನ ಸಮುದಾಯಾರ್ಚಿರಧ್ವಜ ವಜ್ರಾಂಕುಶ ರೇಖಾನ್ವಿತ ದಿವ್ಯ ಚರಣಾರವಿಂದಸ್ಯ ಧ್ರುವ ಪ್ರಹ್ಲಾದಾಂಬರೀಷ ಸುಧಾಮೋದ್ಧವ ರುಕ್ಮಾಂಗದ ಧರ್ಮಾಂಗದ ವಿದುರ ಭೀಷ್ಮ ದ್ರೋಣ ಯುಧಿಷ್ಠಿರ ವಿಜಯ ಬಲಿ ವಿಭೀಷಣಾದಿ ಭಾಗವತ ಜನ ನಿಗರಾರ್ಚನ ದಿವ್ಯ ಚರಣಾರವಿಂದಸ್ಯ ಶ್ರೀಮನ್ನಾರಾಯಣಸ್ಯ ಪರಿಪೂರ್ಣ ಅನುಗ್ರಹ ಪ್ರಸಾದೇನ ಅಸ್ಯ ಯಜಮಾನಸ್ಯ ಸಕುಟುಂಬಸ್ಯ ಸರ್ವ ಅಮಂಗಲ ನಿರಸನದ್ವಾರ ಸಮಸ್ತ ಮಾಂಗಲ್ಯ ಪ್ರಾಪ್ತಿರಸ್ತು ಉತ್ತರೋತ್ತರಾಭಿವೃದ್ಧಿರಸ್ತು ಭವಂತೋ ಮಹಾಂತೋನುಗೃಹ್ಣಂತು.
ಅಸ್ಮಿನ್ ನವಾಗಾರ ಪ್ರವೇಶೋತ್ಸವ ಕರ್ಮಣಿ ತತ್ತತ್ಕರ್ಮ ಕೃದ್ಭ್ಯಃ ಋತ್ವಿಗ್ಭ್ಯಃ ಆಚಾರ್ಯಾಯ ಚ ಅತಿಶಕ್ತಿಕೃತ ದಕ್ಷಿಣಾದಾನೇನ ನಾನಾವಿಧ ಭಕ್ಷ್ಯ ಭೋಜ್ಯ ಸಮೇತೇನ ಕರಿಷ್ಯಮಾಣ ಅನ್ನದಾನೇನ ಪ್ರಹೃಷ್ಟಾನಾಂ ತತ್ರ ಭವತಾಂ ಭವತಾಂ ಬ್ರಾಹ್ಮಣಾನಾಂ ಅಮೋಘಾಭಿಲಾಷೈರ್ಭಿಃ ಸಮಸ್ತ ಬಂಧುವರ್ಗಾಣಾಂ ಮಿತ್ರವರ್ಗಾಣಾಂ ಶುಭಾಕಾಂಕ್ಷಣೇನ ಕುಲದೈವತಸ್ಯ ನಿರವಗ್ರಹೇಣಾನುಗ್ರಹೇಣ ಚ ಸಕುಟುಂಬಸ್ಯ ಸಯಜಮಾನಸ್ಯ ಕೌಟುಂಬಿಕಕ್ಷೇಮ ಸಿದ್ಧಿದ್ವಾರ ಆಯುಷ್ಮತ್ಸುಗುಣಾನೇಕ ಸುಪುತ್ರ ಪೌತ್ರ ಧನಧಾನ್ಯ ಪಶುಯಶೋ ವಿದ್ಯಾ ವಿಚಾರ ಬಂಧು ಬಾಂಧವ ಪರಿಸರ ಪರಿಜನ ಸೋದರ ಸೋದರಿ ಪ್ರತಿವೇಶ್ಯ ನಾಗರಿಕ ಸುಹೃಜ್ಜನ ಸಮೂಹ ನಿತ್ಯೋತ್ಸವ ನಿತ್ಯ ಸಂಭ್ರಮ ಕೃಷಿ ಕ್ಷೇತ್ರ ವ್ಯವಹಾರ ಕ್ಷೇತ್ರ ಭಕ್ತಿ ಪರ್ಯಂಕ ದಾರಾಗಾರ ಧನ ಕನಕ ವಸ್ತ್ರವಾಹನ ಸುಪವನೋಪವನ ಸುಪವನ ಸುಭವನ ಸ್ವಾಕಾರ ಪ್ರಾಕಾರ ಸದಲಂಕಾರಾದ್ಯಶೇಷ ಸಂಪದಭಿವೃದ್ಧಿರ್ಭೂಯಾದಿತಿ ಭವಂತು ಮಹಾಂತೋ ನ ಗೃಹ್ಣಂತು.
ಅಸ್ಮಿನ್ ಕರ್ಮಣಿ ಯದ್ಯತ್ ಪಾಪಂ ಸಮಜನಿ ಯೋ ಯೋ ದೋಷಸ್ತಮಜನಿ ಯೋ ಯತ್ತಾಪಸ್ತಮಜನಿ ಯದ್ಯದಶುಭಂ ತದ್ಯದಭದ್ರಂ ತದ್ಯದಮಂಗಲಂ ತತ್ಸರ್ವಂ ದೂರೇ ಪ್ರತಿಹ ಪ್ರತಿಹತಮಸ್ತ್ವತಿ ಶಾಮ್ಯಂತು ಘೋರಾಣಿ ಶಾಮ್ಯಂತು ದುರಿತಾನಿ ಶಾಮ್ಯಂತೀತಯ ಇತಿ ಶುಭಾನಿ ವೃತಾಯಂತಾಂ ಅರಿಷ್ಟಾನಿ ದೂರೇ ಪ್ರತಿಹನ್ಯಂತಾಂ ನಶ್ಯಂತು ಘೋರಾಣಿ ನಶ್ಯಂತು ದುರಿತಾನಿ ನಶ್ಯಂತು ಭಯಾನಿ ಚ ತತ್ರ ಭವಂತಃ ಶ್ರೀಮಂತೋ ಮಹಾಂತೋನುಗೃಹ್ಣಂತು.
ಅಸ್ಮಿನ್ ಗೃಹೇ ಸರ್ವೇಷಾಂ ಮಹಾಜನಾನಾಂ ಗರ್ಭಾದಾನ ಪುಂಸವನ ಸೀಮಂತೋನ್ನಯನ ವಿಷ್ಣುಬಲಿಜಾತಕರ್ಮ ನಾಮಕರಣೋಪನಿಷ್ಕ್ರಮಣ ಅನ್ನಪ್ರಾಶನ ಕರ್ಣ ವೇಧನ ಚೌಲಾರಕ್ಷ ಸ್ವೀಕಾರೋಪನಯನ ಮಹಾವ್ರತ ಚತುಷ್ಟಯ ಸಮಾವರ್ತನೋದ್ವಾಹಾತೀತ ಕ್ರಿಯಾಖ್ಯ ಅಷ್ಟಾದಶ ಸಂಸ್ಕಾರ ನಿರತಾಃ ಸ್ನಾನ ಸಂಧ್ಯಾವಂದನ ಜಪ ಹೋಮ ಸ್ವಾಧ್ಯಾಯ ವೈಶ್ವದೇವಾದಿ ನಿತ್ಯ ಕರ್ಮಾಸಕ್ತಾಃ ಯಜನಯಾಜನ ಅಧ್ಯಯನ ಅಧ್ಯಾಪನ ದಾನ ಪ್ರತಿಗ್ರಹಾಶ್ಚ ಷಟ್ಕರ್ಮ ನಿರತಾಃ ಬ್ರಹ್ಮಯಜ್ಞ ದೇವಯಜ್ಞ ಪಿತೃಯಜ್ಞ ಭೂತಯಜ್ಞ ಮನುಷ್ಯಯಜ್ಞಾಖ್ಯ ಪಂಚಯಜ್ಞ ಪರಾಯಣಾಶ್ಚ ಭೂಯಾಸುರಿತಿ ಭವಂತು ಮಹಾಂತೋ ನ ಗೃಹ್ಣಂತು.
ಅಸ್ಯ ಯಜಮಾನಸ್ಯ ಗೃಹೇ ಯಜಮಾನಸ್ಯ ಕುಲದೇವತಯಾ ಸಹ ಮಹಾಲಕ್ಷ್ಮ್ಯಾಃ ಸ್ಥೈರ್ಯಂ ಸಾನ್ನಿಧ್ಯಂ ಸವಿಲಾಸಂ ಭೂಯಾದಿತಿ ದಿನೇ ದಿನೇ ಶಾಂತಿ ಪುಷ್ಟಿಸ್ತುಷ್ಟಿಶ್ಚ ಸಮೇತಂತಾಮಿತಿ ಚ ತತ್ರ ಭವಂತಃ ಶ್ರೀಮಂತೋ ಮಹಾಂತೋನುಗೃಹ್ಣಂತು.
ಯಜನಭೂಮಿಸ್ಥಾಃ ಸರ್ವೇ ದೇವಸಂಘಾಃ ಅಮುಂ ಯಜಮಾನಂ ಕೃತಕೃತ್ಯಂ ಕುರ್ವಂತಿತಿ ಧನ್ಯಂ ತನ್ವಂತಿತಿ ಸಾಧ್ವನುಷ್ಠಿತಕರ್ಮಾಣಂ ಕಥಯಂತಿತಿ ವಿಧಿವತ್ಕೃತಕರ್ಮಾಣಂ ಜಾನಂತಿತಿ ಚ ಭವಂತು ಮಹಾಂತೋ ನ ಗೃಹ್ಣಂತು.
ಸತ್ಯ ಏತಾ ಆಶುರಸ್ತಂತು ಸರ್ವೇ ಜನಾಃ ಸುಖಿನೋ ಭವಂತು ಭವಂತೋ ಮಹಾಂತೋನುಗೃಹ್ಣಂತು.
ಓಂ ತ್ರಿವೃತ್ತಮೋ ಭವತಿ.
ಬ್ರಹ್ಮವರ್ಚಸಂ ವೈ ತ್ರಿವೃತ ಬ್ರಹ್ಮವರ್ಚಸಮೇವಾವರುಂಧೆ. ಅಗ್ನಿಷ್ಟಃ ಸೋಮೋ ಭವತಿ ಬ್ರಹ್ಮವರ್ಚಸಂ ವಾ ಅಗ್ನಿಷ್ಟೋಮಃ ಬ್ರಹ್ಮವರ್ಚಸಮೇವಾವರುಂಧೆ. ರಥಂತರಗುಂ ಸಾಮ ಭವತಿ ಬ್ರಹ್ಮವರ್ಚಸಂ ವೈ ರಥಂತರಂ ಬ್ರಹ್ಮವರ್ಚಸಮೇವಾವರುಂಧೆ.
I'll always show up. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement.
Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you should be getting after it. I got facts over facts over tracks, this and that. Spitting slow, spitting fast. I could roast, I could gas. Think I'm okay at last, but I don't know if that can erase all the past and the
pettiness, a reflection of the emptiness. Hilarious, you think you're worth my time, you're delirious. Mysterious, because you hide behind a fake exterior. Inferior, you know I'll always be a bit superior. Get off of me, this ain't no humble brag. I want you to hear words, you can say them back. I want you to feel free from the chains at last, and to believe in what you got, it was built to last, yeah.
Now that I've been put through hell, I never got anyone's help. I had to do it all myself.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement.
ಎಲ್ಲರಿಗೂ ವಂದನೆಗಳು. mambadylifestyle ಚಾನೆಲ್ಗೆ ಸ್ವಾಗತ. ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿದವರಿಗೆ ಮೊತ್ತ ಮೊದಲನೆಯದಾಗಿ ಧನ್ಯವಾದಗಳು. ಈ ಚಾನೆಲ್ ಅನ್ನು ಇನ್ನೂ ಉತ್ತಮ ರೀತಿಯಲ್ಲಿ ಮುಂದುವರಿಸಿಕೊಂಡು ಹೋಗಲು ನಿಮ್ಮೆಲ್ಲರ ಸಹಕಾರ, ಪ್ರೋತ್ಸಾಹ, ಆಶೀರ್ವಾದ, ಹಾರೈಕೆ ಅತಿ ಅಗತ್ಯ. ದಯವಿಟ್ಟು mambadylifestyle channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ, ಅಪ್ಲೋಡ್ ಮಾಡಿದ ವಿಡಿಯೋಗಳ ನೋಟಿಫಿಕೇಶನ್ ಬರಲು ಆಯ್ಕೆಯಲ್ಲಿ ಆಲ್ ಕೊಡಿ. ಪ್ರಸ್ತುತ ಈ ಚಾನೆಲ್ ಅನ್ನು ಕೇವಲ ಒಂದು ವಿಷಯಕ್ಕಾಗಿ ನಿಕ್ಷಿಪ್ತವಾಗಿರಿಸದೆ ನಾನು ಸಮಾರಂಭ, ಶಾಸ್ತ್ರೀಯ ಕಾರ್ಯಕ್ರಮ, ಅಡುಗೆ, ಆಧ್ಯಾತ್ಮ, ಜೀವನದ ಬಗೆಗಿನ ಉಪಯುಕ್ತ ಮಾಹಿತಿ, ಇತರ ಉಪಯುಕ್ತ ಮಾಹಿತಿ, ಚರಿತ್ರೆ, ಆರೋಗ್ಯ, ವ್ಯಾಯಾಮ, ಮನೋರಂಜನೆ, ಭಾರತದ ರಾಜಕಾರಣ, ಭಾರತದ ವಿದೇಶಾಂಗ ನೀತಿ ಎಂಬಿತ್ಯಾದಿ ವಿಷಯಗಳ ಬಗ್ಗೆ ವಿಡಿಯೋ ಮಾಡಿರುವೆ. ಗೆ ಇನ್ನೂ ಯಕ್ಷಗಾನ, ಪ್ರವಾಸ ಇತ್ಯಾದಿ ವಿಷಯಗಳ ಬಗ್ಗೆ ವಿಡಿಯೋ ಮಾಡಬೇಕೆಂಬ ಉದ್ದೇಶ ಇಟ್ಟುಕೊಂಡಿರುವೆ.
ಇದೆಲ್ಲದಕ್ಕೂ ನಿಮ್ಮೆಲ್ಲರ ಪ್ರೋತ್ಸಾಹ ಬೆಂಬಲ ಅಗತ್ಯ. ದಯವಿಟ್ಟು ಈ ಚಾನೆಲ್ ಅಲ್ಲಿ ಇಷ್ಟವಾಗುವ ವಿಷಯಗಳ ವಿಡಿಯೋಗಳನ್ನು ಎಲ್ಲರಿಗೂ ಶೇರ್ ಮಾಡಿ. ಆ ಮೂಲಕ ನನಗೆ ಬೆಂಬಲ ನೀಡಿ ಎಂದು ಕೇಳಿಕೊಳ್ಳುತ್ತೇನೆ. ಮತ್ತೊಂದು ಸೂಚನೆ, ನಿಮ್ಮ ಹತ್ತಿರದ ಸ್ಥಳಗಳಲ್ಲಿ ವಿಶೇಷ ಕಾರ್ಯಕ್ರಮಗಳು ಇದ್ದಲ್ಲಿ ಅಥವಾ ನಿಮ್ಮ ಊರಲ್ಲಿ ವಿಶೇಷ ಪ್ರತಿಭೆಗಳು ಇದ್ದರೆ ದಯವಿಟ್ಟು ದೂರವಾಣಿ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಏಳು ಮೂರು ಒಂದು ಒಂದು ಏಳು ಒಂದು ಐದಕ್ಕೆ ಕರೆ ಮಾಡಿ ಅಥವಾ ವಾಟ್ಸಪ್ ಮೂಲಕ ತಿಳಿಸಿ. ಖಂಡಿತವಾಗಿಯೂ ಆ ವಿಷಯಗಳನ್ನು ಚಿತ್ರೀಕರಿಸಿ ಈ ಚಾನೆಲಲ್ಲಿ ವಿಡಿಯೋ ಅಪ್ಲೋಡ್ ಮಾಡಲಾಗುವುದು. ವಿಶೇಷ ಸೂಚನೆ, ಮನೆಯಲ್ಲಿ ಪೂಜೆ ಪುರಸ್ಕಾರ, ನಿಶ್ಚಿತಾರ್ಥ, ಮದುವೆ ಸಟ್ಟುಮುಡಿ ಇತ್ಯಾದಿ ಕಾರ್ಯಕ್ರಮಗಳಿದ್ದಲ್ಲಿ ಅಂದರೆ ವೈಯಕ್ತಿಕ ಕಾರ್ಯಕ್ರಮ ಅವುಗಳ ವಿಡಿಯೋ ಚಿತ್ರೀಕರಣ ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿ ಪ್ರಮೋಟ್ ಮಾಡಲಾಗುವುದು. ಜೊತೆಗೆ ವೈಯಕ್ತಿಕವಾಗಿ ನಿಮಗೆ ಪೆನ್ಡ್ರೈವ್ ಮೂಲಕ ಅಗತ್ಯವಿದ್ದಲ್ಲಿ ನೀಡಲಾಗುವುದು. ಅದಕ್ಕಾಗಿ ಸಣ್ಣ ಮಟ್ಟಿನ ಹಣ ಚಾರ್ಜ್ ರೂಪದಲ್ಲಿ ನಿಗದಿಪಡಿಸಲಾಗುವುದು. ಇದಕ್ಕಾಗಿ ದೂರವಾಣಿ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಏಳು ಮೂರು ಒಂದು ಒಂದು ಏಳು ಒಂದು ಐದಕ್ಕೆ ಕರೆ ಮಾಡಿ ಅಥವಾ ವಾಟ್ಸಪ್ ಮೆಸೇಜ್ ಮೂಲಕ ಸಂಪರ್ಕಿಸಬಹುದು. ಇತಿ ತಮ್ಮ ವಿಶ್ವಾಸಿ ದುರ್ಗಾಪ್ರಸಾದ ಮಾಂಬಾಡಿ. ದೂರವಾಣಿ ಸಂಖ್ಯೆ ಮತ್ತೊಮ್ಮೆ ಒಂಬತ್ತು ಎಂಟು ನಾಲ್ಕು ಏಳು ಮೂರು ಒಂದು ಒಂದು ಏಳು ಒಂದು ಐದು. ಎಲ್ಲರಿಗೂ ಮತ್ತೊಮ್ಮೆ ವಂದನೆಗಳು.